Hello everyone, welcome our education channel We Learn Together GT. Karnataka TET 2024 ವಿಜ್ಞಾನ ವಿಷಯ 10ನೇ ವರ್ಗದ ಪಾಠಕ್ಕೆ ಸಂಬಂಧಪಟ್ಟಂತೆ ನಾವು MCQಗಳನ್ನು ನೋಡ್ತಾ ಹೋಗೋಣ. ಈ ದಿನ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಈ ಪಾಠದ ಉಳಿದ ಕ್ವಶನ್ಗಳನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ಮೊದಲನೇ ಭಾಗವನ್ನು ನೋಡಿದ್ದೇವೆ, 27 ಕ್ವಶನ್ಗಳ ಸರಣಿಯನ್ನು ನೋಡಿದ್ವಿ. ಈಗ ಮುಂದಿನ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ನೋಟಿಫೈ ಆಗಿ ಇರಿ. ಈಗ ಒಂದೊಂದೇ ಕ್ವಶನನ್ನು ನೋಡ್ತಾ ಹೋಗೋಣ. ಪ್ರಶ್ನೆ 28, ಹಲ್ಲಿನ ಸವೆತ ಉಂಟಾಗಲು ಬಾಯಿಯ pH ಮಟ್ಟ ಎಷ್ಟಿರಬೇಕು ಅಂತ ಹೇಳಿ. ಮೊದಲನೇದು 5.5ಕ್ಕಿಂತ ಕಡಿಮೆ ಇರುತ್ತೆ, ಎರಡನೇದು 5.5ಕ್ಕಿಂತ ಅಧಿಕವಾಗಿರೋದು, ಮೂರನೇದು 7 ಆಗಿರುತ್ತೆ, ನಾಲ್ಕನೇದು 5.6ರಿಂದ 7 ಇರಬೇಕಂತ ಹೇಳುತ್ತೆ. ಹಲ್ಲಿನ ಸವೆತ ಉಂಟಾಗಲಿಕ್ಕೆ ಆಪ್ಷನ್ ನಂಬರ್ 1 ಎಷ್ಟು? 5.5ಕ್ಕಿಂತ ಕಡಿಮೆ ಆಗುವುದು. ಇದು ಬಾಯಿಯ ಹಲ್ಲಿನ ಸವೆತ ಉಂಟಾಗಲಿಕ್ಕೆ ಕಾರಣ ಆಗತ್ತೆ. ಎರಡನೇ ಕ್ವಶನ್, ಆಮ್ಲ ಮಳೆ ಉಂಟಾಗಲು ಮಳೆಯ pH ಮಟ್ಟ ಎಷ್ಟಿರಬೇಕು ಹೇಳಿ. ಮೊದಲನೇ ಆಪ್ಷನ್ 5.6ಕ್ಕಿಂತ ಕಡಿಮೆ, ಎರಡನೇದು 5.5ಕ್ಕಿಂತ ಅಧಿಕವಾಗಿರೋದು, ಮೂರನೇದು 7 ಆಗಿರೋದು, ನಾಲ್ಕನೇದು 5.6ರಿಂದ 7 ಆಗಿರೋದು ಹೇಳಿದ್ದಾರೆ. ಇದರದ್ದು ಆಪ್ಷನ್ ನಂಬರ್ 1 ಸರಿಯಾದ ಉತ್ತರ ಆಗಿರುತ್ತೆ, 5.6ಕ್ಕಿಂತ ಕಡಿಮೆ ಆಗುವುದು. ನೆಕ್ಸ್ಟ್, ನಮ್ಮ ದೇಹದಲ್ಲಿ ಅಜೀರ್ಣತೆಯ ಸಂದರ್ಭದಲ್ಲಿ ಬಿಡುಗಡೆ ಆಗುವ ಆಮ್ಲ ಯಾವುದು ಹೇಳಿ. ನೈಟ್ರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಕಾರ್ಬೋನಿಕ್ ಆಮ್ಲ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಹೈಡ್ರೋಕ್ಲೋರಿಕ್ ಆಮ್ಲ. ನಮ್ಮ ಜಠರದಲ್ಲಿರುವ ಹೈಡ್ರೋಕ್ಲೋರಿಕ್ ಆಮ್ಲವು ಅಜೀರ್ಣತೆಗೆ ಕಾರಣ ಆಗತ್ತೆ. ನೆಕ್ಸ್ಟ್ ಕ್ವಶನ್, ಆಮ್ಲ ಶಾಮಕವಾಗಿ ಬಳಸುವ ವಸ್ತು ಯಾವುದು? ಅಂದರೆ ಅಜೀರ್ಣ ಉಂಟಾಗಿದೆ, ಅಸಿಡಿಟಿ ಉಂಟಾಗಿದೆ, ನಿಮ್ಗೆ ಆಮ್ಲ ಶಾಮಕ ಯಾವ ವಸ್ತುವನ್ನು ಇಲ್ಲಿ ಕೆಳ ಬಳಸ್ತಾರೆ ಹೇಳಿ. Sodium bichloride, second option sodium chloride, third option sodium bicarbonate, fourth option sodium carbonate. ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಬೈಕಾರ್ಬೋನೇಟ್. ನೆಕ್ಸ್ಟ್ ಕ್ವಶನ್, ಹಲ್ಲಿನ ಗಟ್ಟಿ ಭಾಗವು ಯಾವುದರಿಂದ ಆಗಿದೆ? Calcium sulphate, calcium hemihydrate, calcium apatite ಮತ್ತು ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪಟೈಟ್. ಇದಕ್ಕೆ ಸರಿಯಾದ ಉತ್ತರ, ಇದಕ್ಕೆ answer fourth one calcium hydroxy apatite. ಇದು ದೇಹದ ಅತ್ಯಂತ ಗಟ್ಟಿ ಭಾಗ ಅಂತ ಹೇಳುವ ಹಲ್ಲಿನ ಎನಾಮಲ್. ಈ ಎನಾಮಲ್ ಏನಾಗಿದೆ? ಕ್ಯಾಲ್ಸಿಯಂ ಹೈಡ್ರಾಕ್ಸಿ ಅಪಟೈಟಿಂದ ಆಗಿದೆ. ಇದು ನೀರಿನಲ್ಲಿ ವಿಲೀನ ಆಗುವುದಿಲ್ಲ. ಬಾಯಿಯ pH ಮಟ್ಟ ಯಾವಾಗ 5.5ಕ್ಕಿಂತ ಕಡಿಮೆ ಆಗುತ್ತೆ, ಆಗ ಈ ಹಲ್ಲಿನ ಗಟ್ಟಿ ಭಾಗ ಏನಾಗುತ್ತೆ? ಸವೆತಕ್ಕೆ ಒಳಗಾಗುತ್ತೆ.
ನೆಕ್ಸ್ಟು, ಹಲ್ಲನ್ನು ಸ್ವಚ್ಛಗೊಳಿಸುವ ಬಳಸುವ ಟೂತ್ಪೇಸ್ಟ್ ಒಂದು ಆಮ್ಲ, ಲವಣ, ಪ್ರತ್ಯಾಮ್ಲ ಮತ್ತು ತಟಸ್ಥ ದ್ರಾವಣ ಅಂತ ಹೇಳಿದ್ದಾರೆ. ಹಲ್ಲನ್ನು ಸ್ವಚ್ಛಗೊಳಿಸಲು ಬಳಸುವ ಟೂತ್ಪೇಸ್ಟ್ ಒಂದು ಪ್ರತ್ಯಾಮ್ಲ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಆಕ್ಸಲಿಕ್ ಆಮ್ಲ ಈ ಕೆಳಕಂಡವುಗಳಲ್ಲಿ ಕಂಡು ಬರುವುದು. ಫಸ್ಟ್ ಒನ್ ವಿನೆಗರ್, ಎರಡನೇದು ಹುಣಸೆಹಣ್ಣು, ಮೂರನೇದು ಟೊಮೆಟೊ, ನಾಲ್ಕನೇದು ಮೊಸರು. ಇದಕ್ಕೆ ಸರಿಯಾದ ಆನ್ಸರ್ ಆಕ್ಸಲಿಕ್ ಆಮ್ಲ ಟೊಮೆಟೊ ಹಣ್ಣುಗಳಲ್ಲಿ ಕಂಡುಬರುತ್ತದೆ. ಇನ್ನು ಮೊಸರಲ್ಲಿ ಲ್ಯಾಕ್ಟಿಕ್ ಆಮ್ಲ, ಹುಣಸೆಹಣ್ಣು ಟಾರ್ಟರಿಕ್ ಆಮ್ಲ ಕಂಡುಬರುತ್ತೆ. ವಿನೆಗರನ್ನು ಸಾಮಾನ್ಯವಾಗಿ ಅಸಿಟಿಕ್ ಆಸಿಡ್ ಅಂತ ಕರೀತಾರೆ. ಜೇನುನೊಣ ಕುಟುವಿಕೆಯಲ್ಲಿ ಬಿಡುಗಡೆಯಾಗುವ ಆಮ್ಲ ಯಾವುದು ಹೇಳಿ? ಆಕ್ಸಲಿಕ್, ಮೆಥನೋಯಿಕ್, ಸಿಟ್ರಿಕ್, ಲ್ಯಾಕ್ಟಿಕ್ ಅಂತ ಹೇಳಿದ್ದಾರೆ. ಇದು ಮೆಥನೋಯಿಕ್ ಆಮ್ಲ ಆಗಿರುತ್ತೆ. ಇನ್ನೊಂದು ಕ್ವಶನ್, ರಾಸಾಯನಿಕ ಕಾರ್ಖಾನೆಯಲ್ಲಿ ಬಳಸುವ ಉತ್ಕರ್ಷಣಕಾರಿ ಯಾವುದು? ಜಿಪ್ಸಮ್, ಸೋಡಿಯಂ ಕಾರ್ಬೋನೇಟ್, ಚೆಲುವೆ ಪುಡಿ ಹಾಗೂ ಅಡುಗೆ ಸೋಡಾ. ಇದಕ್ಕೆ ಸರಿಯಾದ ಆನ್ಸರ್ ಯಾವುದು? ಚೆಲುವೆ ಪುಡಿ. ಈ ಚೆಲುವೆ ಪುಡಿಯನ್ನು ಬ್ಲೀಚಿಂಗ್ ಪೌಡರ್ ಅಂತ ಕರೀತಾರೆ. ಅಲೋಹಿಯ ಆಕ್ಸೈಡ್ ಅನ್ನು ಏನೆಂದು ಕರೆಯುವರು? ಹಿಂದಿನ ಕ್ವಶನ್ನಲ್ಲಿ ಲೋಹಿಯ ಆಕ್ಸೈಡ್ ಅಂತಿತ್ತು, ಈಗ ಅಲೋಹಿಯ ಆಕ್ಸೈಡ್. ಫಸ್ಟು ಅಲೋಹಿಯ ಆಕ್ಸೈಡನ್ನು ಏನೆಂದು ಕರೆಯುವರು? ಫಸ್ಟ್ ಆಪ್ಷನ್ ಲೋಹಿಯ ಆಕ್ಸೈಡ್, ಲವಣದ ಆಕ್ಸೈಡ್, ಪ್ರತ್ಯಾಮ್ಲೀಯ ಆಕ್ಸೈಡ್, ನೆಕ್ಸ್ಟ್ ಒನ್ ಆಮ್ಲೀಯ ಆಕ್ಸೈಡ್. ಇದಕ್ಕೆ ಸರಿಯಾದ ಉತ್ತರ ಆಮ್ಲೀಯ ಆಕ್ಸೈಡ್. ಅಲೋಹಿಯ ಆಕ್ಸೈಡ್ ಒಂದು ಆಮ್ಲೀಯ ಆಕ್ಸೈಡ್ ಆಗಿರುತ್ತೆ, ಲೋಹಿಯ ಆಕ್ಸೈಡ್ ಒಂದು ಪ್ರತ್ಯಾಮ್ಲೀಯ ಆಕ್ಸೈಡ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಬ್ರೈನ್ ದ್ರಾವಣ ಎಂದರೆ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣ, ಪೊಟ್ಯಾಷಿಯಂ ಕ್ಲೋರೈಡ್ನ ಜಲೀಯ ದ್ರಾವಣ, ಲಿಥಿಯಂ ಕ್ಲೋರೈಡ್ನ ಜಲೀಯ ದ್ರಾವಣ, ಪೊಟ್ಯಾಷಿಯಂ ಸಲ್ಫೇಟ್ನ ಜಲೀಯ ದ್ರಾವಣ. ಬ್ರೈನ್ ದ್ರಾವಣ ಅಂತ ಹೇಳಿದ್ರೆ ಸೋಡಿಯಂ ಕ್ಲೋರೈಡ್ನ ಒಂದು ಜಲೀಯ ದ್ರಾವಣ ಆಗಿರುತ್ತೆ. ಕ್ಲೋರೋ ಅಲ್ಕಲಿ ಪ್ರಕ್ರಿಯೆಯಲ್ಲಿ ತಮ್ಮ ಎನೋಡ್ದಲ್ಲಿ ಬಿಡುಗಡೆಯಾಗುವ ಉತ್ಪನ್ನ ಯಾವ್ದು ಹೇಳಿ? ಸೋಡಿಯಂ ಹೈಡ್ರಾಕ್ಸೈಡ್, ಕ್ಲೋರಿನ್ ಅನಿಲ, ಹೈಡ್ರೋಜನ್ ಅನಿಲ, ಹೈಡ್ರೋಜನ್ ಅನಿಲ ಮತ್ತು ಸೋಡಿಯಂ ಹೈಡ್ರಾಕ್ಸೈಡ್ ಎರಡೂ ಬಿಡುಗಡೆಯಾಗುತ್ತೆ ಹೇಳಿ. ಇದಕ್ಕೆ ಸರಿಯಾದ ಆನ್ಸರ್ ನೋಡೋದಾದರೆ ಕ್ಲೋರಿನ್ ಅನಿಲ. ಕ್ಲೋರೋ ಅಲ್ಕಲಿ ಪ್ರಕ್ರಿಯೆಯಲ್ಲಿ ಆ್ಯನೋಡ್ದಲ್ಲಿ ಕ್ಲೋರಿನ್ ಅನಿಲ ಬಿಡುಗಡೆ ಆಗತ್ತೆ. ಅದೇ ಕ್ಯಾಥೋಡ್ದಲ್ಲಾದರೆ ಸಹಜವಾಗಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತೆ. ಜೊತೆಗೆ ಕ್ಯಾಥೋಡ್ ಸಮೀಪದಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಕೂಡ ಬಿಡುಗಡೆ ಆಗತ್ತೆ. ನೆಕ್ಸ್ಟ್ ಕ್ವಶನ್, ಸೋಂಕುನಾಶಕವಾಗಿ ಬಳಸುವ ಅನಿಲ ಹೈಡ್ರೋಜನ್, ಫ್ಲೋರಿನ್, ನೈಟ್ರೋಜನ್ ಮತ್ತು ಕ್ಲೋರಿನ್. ಇದಕ್ಕೆ ಸರಿಯಾದ ಆನ್ಸರ್ ಕ್ಲೋರಿನ್. ಕ್ಲೋರಿನನ್ನು ಸೋಂಕುನಾಶಕವಾಗಿ ಬಳಸ್ತಾರೆ. ಈಗ ಓಜೋನನ್ನು ಕೂಡ ಬಳಕೆ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, ಲಾಂಡ್ರಿಯಲ್ಲಿ ಮತ್ತು ಕಾಗದ ಕಾರ್ಖಾನೆಯಲ್ಲಿ ಮರದ ತಿರುಳನ್ನು ಸ್ವಚ್ಛ ಮಾಡಲು ಬಳಸುವ ಸಂಯುಕ್ತ? Calcium chloride, calcium oxychloride, calcium hydrogen chloride, di calcium oxychloride. ಇದಕ್ಕೆ ಸರಿಯಾದ ಉತ್ತರ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಚೆಲುವೆ ಪುಡಿ ಅಥವಾ ಬ್ಲೀಚಿಂಗ್ ಪೌಡರ್ ಇದರ ರಾಸಾಯನಿಕ ಹೆಸರೇನು? First one calcium chloride, calcium oxychloride, calcium hydrogen chloride, next one di calcium oxychloride. ಇದ್ರ ಉತ್ತರ ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್. ಈ ಚೆಲುವೆ ಪುಡಿ ಬ್ಲೀಚಿಂಗ್ ಪೌಡರನ್ನು ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಕರೀತಾರೆ. ಇದನ್ನು ಹಿಂದಿನ ಕ್ವಶನಲ್ಲಿ ಇತ್ತಲ್ಲ, ಲಾಂಡ್ರಿಯಲ್ಲಿ ಮತ್ತು ಕಾರ್ಖಾನೆಯಲ್ಲಿ ಮರದ ತಿರುಳನ್ನು ಸ್ವಚ್ಛ ಮಾಡಲು ಬಳಕೆಯಾಗಿ ಮಾಡ್ತಾರೆ. ಅಡುಗೆ ಸೋಡಾ ತಯಾರಿಕೆಯಲ್ಲಿ ಬಳಸುವ ಕಚ್ಚಾ ವಸ್ತು ಯಾವುದು? Calcium chloride, calcium oxychloride, sodium chloride ಮತ್ತು ಅಮೋನಿಯಂ ಕ್ಲೋರೈಡ್. ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಕ್ಲೋರೈಡ್. ನೆಕ್ಸ್ಟ್ ಕ್ವಶನ್, ಅಡುಗೆ ಸೋಡಾದ ರಾಸಾಯನಿಕ ಹೆಸರೇನು? Sodium hydrogen bicarbonate, sodium carbonate, bisodium carbonate ಮತ್ತು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್. ಇದಕ್ಕೆ ಸರಿಯಾದ ಉತ್ತರ sodium hydrogen carbonate. Washing soda ಇದು ಒಂದು ಲೋಹೀಯ ಲವಣ, ಆಮ್ಲೀಯ ಆಕ್ಸೈಡ್, ಪ್ರತ್ಯಾಮ್ಲೀಯ ಲವಣ, ಫೋರ್ತ್ ಆಪ್ಷನ್ ಆಮ್ಲೀಯ ಲವಣ. ಇದಕ್ಕೆ ಸರಿಯಾದ ಉತ್ತರ ಇದು ಒಂದು ಪ್ರತ್ಯಾಮ್ಲೀಯ ಲವಣ ಆಗಿರುತ್ತೆ washing soda. Next question, washing soda ಇದು ಕೆಳಕಂಡವುಗಳ ಸ್ಫಟಿಕ ರೂಪವಾಗಿದೆ. ಸೋಡಿಯಂ ಕಾರ್ಬೋನೇಟ್ನ ಸ್ಫಟಿಕ ರೂಪ, ಸೋಡಿಯಂ ಬೈಕಾರ್ಬೋನೇಟ್ನ ಸ್ಫಟಿಕ ರೂಪ, ಕ್ಯಾಲ್ಸಿಯಂ ಸಲ್ಫೇಟ್ನ ಸ್ಫಟಿಕ ರೂಪ, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ನ ಸ್ಫಟಿಕ ರೂಪ. ಇದು ಒಂದು ಸೋಡಿಯಂ ಕಾರ್ಬೋನೇಟ್ನ ಸ್ಫಟಿಕ ರೂಪ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಬೇಕಿಂಗ್ ಉದ್ಯಮಗಳಲ್ಲಿ ಬಳಸುವ ಸಂಯುಕ್ತ ಯಾವುದು ಹೇಳಿ?
First one sodium hydrogen bicarbonate, second one sodium oxycarbonate, third one bisodium carbonate, fourth one sodium hydrogen carbonate. ಇದಕ್ಕೆ ಸರಿಯಾದ ಉತ್ತರ sodium hydrogen carbonate. Next question, ನೀರಿನ ಶಾಶ್ವತ ಗಡಸುತನ ನಿವಾರಣೆಗೆ ಬಳಸುವ ಸಂಯುಕ್ತ ಯಾವುದು? Sodium hydrogen bicarbonate, sodium carbonate, sodium hypochlorite, sodium hydrogen carbonate. ಇದಕ್ಕೆ ಸರಿಯಾದ ಉತ್ತರ ಸೋಡಿಯಂ ಕಾರ್ಬೋನೇಟ್. ಜಲೀಯ ತಾಮ್ರದ ಸಲ್ಫೇಟ್ನಲ್ಲಿ ಕಂಡುಬರುವ ನೀರಿನ ಅಣುಗಳ ಸಂಖ್ಯೆ ಎಷ್ಟು ಹೇಳಿ? 2, 3, 4 ಮತ್ತು 5 ಅಂತ ಕೊಟ್ಟಿದ್ದಾರೆ. ಈ ಜಲೀಯ ತಾಮ್ರದ ಸಲ್ಫೇಟ್ನಲ್ಲಿ ಆಪ್ಷನ್ ನಂಬರ್ 4 5 ನೀರಿನ ಅಣುಗಳ ಸಂಖ್ಯೆ ಕಂಡು ಬರ್ತವೆ. ಇದನ್ನು ಹೇಗೆ ಬರೀತೇವೆ ಅಂತ ಹೇಳಿದ್ರೆ ಕಾಪರ್ ಸಲ್ಫೇಟ್ 5H2O, ಹಾಗಾಗಿ 5 ನೀರಿನ ಅಣುಗಳು ಕಂಡುಬರ್ತವೆ. ನೆಕ್ಸ್ಟ್ ಕ್ವಶನ್, ಜಿಪ್ಸಮ್ನಲ್ಲಿರುವ ನೀರಿನ ಅಣುಗಳ ಸಂಖ್ಯೆ 2, 3, 4, 5 ಅಂತಿದೆ. ಇದ್ರ ಉತ್ತರ ಆಪ್ಷನ್ ನಂಬರ್ 1 ಎಷ್ಟು? 2 ಅಣುಗಳು ಕಂಡುಬರ್ತವೆ. ಇದನ್ನು ಹೇಗೆ ಬರೀತಾರೆ ಅಂದರೆ calcium sulphate dot 2H2O ಅಂದರೆ 2 ನೀರಿನ ಅಣುಗಳು ಕಂಡು ಬರ್ತವೆ. Next question, plaster of Paris ತಯಾರಿಕೆಯಲ್ಲಿ ಬಳಸುವ ವಸ್ತು ಯಾವುದು? Calcium oxychloride, calcium sulphate hemihydrate, gypsum, calcium hydrate. ಇದಕ್ಕೆ ಉತ್ತರ ಯಾವುದು? ಜಿಪ್ಸಮ್. ಜಿಪ್ಸಮನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ತಯಾರಿಕೆಯಲ್ಲಿ ಬಳಕೆ ಮಾಡ್ತಾರೆ. ಈ ಜಿಪ್ಸಮನ್ನು 373 ಕೆಲ್ವನ್ಗೆ ಕಾಯಿಸಿದಾಗ ತನ್ನಲ್ಲಿರುವ ಅಂದರೆ 2 ನೀರಿನ ಅಣುಗಳು ಕಂಡುಬರ್ತವೆ. ಈ ನೀರಿನ ಅಣುಗಳನ್ನು ಅದು ಕಳೆದುಕೊಂಡತ್ತೆ. ಮತ್ತೇನಾಗುತ್ತೆ? ಕ್ಯಾಲ್ಶಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಆಗಿ ಪರಿವರ್ತನೆ ಆಗುತ್ತೆ. ಇದನ್ನೇ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಬೆಂಕಿ ಆರಿಸುವ ಸೋಡಾ ಆಸಿಡ್ ಉಪಕರಣದಲ್ಲಿ ಬಳಸುವ ಸಂಯುಕ್ತ ಯಾವುದು? Calcium oxychloride, sodium carbonate, sodium hydrogen carbonate, Brine ದ್ರಾವಣ. ಇದನ್ನು ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟನ್ನು ಬಳಕೆ ಮಾಡ್ತಾರೆ. ನೆಕ್ಸ್ಟು, ಪುಡಿ ಮಾಡಿದ ಮೊಟ್ಟೆಯ ಚಿಪ್ಪಿನ ಚೂರುಗಳು ಹೈಡ್ರೋಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆ HClನೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲವು ಸುಣ್ಣದ ತಿಳಿ ನೀರನ್ನು ಬಿಳಿಯಾಗಿಸುತ್ತದೆ.
ಹಾಗಾದರೆ ಆ ಅನಿಲ ಯಾವುದು? ಯಾವುದು? ಹೈಡ್ರೋಕ್ಲೋರಿಕ್ ಆ್ಯಸಿಡ್ನೊಂದಿಗೆ ವರ್ತಿಸಿದಾಗ ಬಿಡುಗಡೆಗೆ ಅನಿಲ ಯಾವುದು ಕೇಳಿದರೆ ಆಮ್ಲಜನಕ, ಸಾರಜನಕದ ಆಕ್ಸೈಡ್, ಜಲಜನಕದ ಆಕ್ಸೈಡ್ ಮತ್ತು ಇಂಗಾಲದ ಡೈಆಕ್ಸೈಡ್. ಇದಕ್ಕೆ ಆನ್ಸರು ಲಾಸ್ಟ್ ಒನ್ ಇಂಗಾಲದ ಡೈಆಕ್ಸೈಡ್ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಜಿಂಕ್ ಚೂರುಗಳು ಸಾರರಿಕ್ತ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಆಗುವ ಅನಿಲ? ಆಮ್ಲಜನಕ, ಸಾರಜನಕ, ಜಲಜನಕ, ಇಂಗಾಲ. ಇದರ ಆನ್ಸರು ಜಲಜನಕ. ಕೇವಲ ಜಿಂಕ್ ಚೂರುಗಳಂತಲ್ಲ, ಲೋಹದ ಚೂರುಗಳು ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆ ಅನಿಲ ಕೂಡ ಜಲಜನಕ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಹೆಸರು? Calcium phosphate hemihydrate, calcium sulphate hemihydrate, calcium phosphate dry hydrate, calcium ಸಲ್ಫೇಟ್ನ dry hydrate. ಇದು ಸರಿಯಾದ ಆನ್ಸರ್ ಕ್ಯಾಲ್ಸಿಯಂ ಸಲ್ಫೇಟ್ನ ಹೆಮಿಹೈಡ್ರೇಟ್ ಆಗಿರುತ್ತೆ. ಅಲಂಕಾರಿಕ ವಸ್ತುಗಳ ತಯಾರಿಕೆಯಲ್ಲಿ ಬಳಸುವ ವಸ್ತು ಅಥವಾ ಸಂಯುಕ್ತ ಯಾವುದು ಹೇಳಿ? Calcium oxychloride, calcium sulphate hemihydrate, calcium sulphate ಮತ್ತು ಜಿಪ್ಸಮ್. ಇದಕ್ಕೆ ಸರಿಯಾದ ಉತ್ತರ ಕ್ಯಾಲ್ಸಿಯಂ ಸಲ್ಫೇಟ್ ಹೆಮಿಹೈಡ್ರೇಟ್ ಅಥವಾ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರುತ್ತೆ. ಈವರೆಗೆ ನೀವು ಈ ಪಾಠದ 55 ಕ್ವಶನ್ಗಳನ್ನು ನೋಡಿರ್ತೀರಿ. ಮುಂದಿನ ವಿಡಿಯೋದಲ್ಲಿ ಬೇರೊಂದು ಪಾಠದ ಕ್ವಶನನ್ನು ನೋಡ್ತಾ ಹೋಗೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ನೋಟಿಫೈ ಆಗಿರಿ. ಜೊತೆಗೆ ಇದನ್ನು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.